ಉದ್ಯಮಿ, ಸಮಾಜ ಸೇವಕ, ಸರಳ ಸಜ್ಜನಿಕೆಯ ಸರದಾರ, ಸದ್ದಿಲ್ಲದೆ ಸಾಧನೆ ಮಾಡಿದ ಮಹಾನ್ ವ್ಯಕ್ತಿ ಶ್ರೀ ಜೆ.ಪಿ. ನಾರಾಯಣಸ್ವಾಮಿ. ಸೇವೆ ಎಂಬುದು ಉತ್ಸವವಲ್ಲ, ಅದು ಬದುಕು. ಈ ನಂಬಿಕೆಯನ್ನು ಪ್ರತಿಯೊಂದು ಹೆಜ್ಜೆಯಲ್ಲಿ ಬದುಕಿದ ವ್ಯಕ್ತಿ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಜವರೇಗೌಡನ ಪಾಳ್ಯದಲ್ಲಿ 2-2-1952ರಂದು ಪುಟ್ಟಪ್ಪ ಯಲ್ಲಮ್ಮ ದಂಪತಿಗಳಿಗೆ ಜನಿಸಿದರು. ಬಡತನದ ನಡುವೆ ಬೆಳೆದರು. ಪರಿಶ್ರಮ, ಮೌಲ್ಯಗಳು ಮತ್ತು ನಿಸ್ವಾರ್ಥ ಸೇವೆಯಿಂದ ಅಪರೂಪದ ಯಶಸ್ಸಿನತ್ತ ಸಾಗಿದ ಪ್ರೇರಣಾದಾಯಕ ಪಯಣ. ಮಧ್ಯಮ ವಿದ್ಯಾಭ್ಯಾಸ ಹೊಂದಿದ್ದರೂ ಆತ್ಮವಿಶ್ವಾಸ, ಶಿಸ್ತು ಮತ್ತು ದುಡಿಮೆಯಿಂದ ದೊಡ್ಡ ಉದ್ಯಮಿಯಾಗಿ ಬೆಳೆದವರು. ತಮ್ಮ ಯಶಸ್ಸನ್ನು ತಮ್ಮಲ್ಲೇ ಸೀಮಿತಗೊಳಿಸದೆ ಸಮಾಜದ ಒಳಿತಿಗಾಗಿ ಹಂಚಿಕೊಂಡು ಸಾವಿರಾರು ಜನರಿಗೆ ದಾರಿದೀಪವಾದವರು. ಒಬ್ಬ ವ್ಯಕ್ತಿಯ ಬದುಕೇ ಸಾವಿರಾರು ಜನರಿಗೆ ದಾರಿ ತೋರಬಹುದು ಎಂಬುದಕ್ಕೆ ಅವರ ಜೀವನವೇ ಜೀವಂತ ಉದಾಹರಣೆ. 9-2-2017 ಕೇವಲ 65ನೇ ವಯಸ್ಸಿನಲ್ಲಿ ಒಂದು ಮಹಾನ್ ಹೃದಯ ಮೌನವಾದ ದಿನ. ಆದರೆ ಅವರು ಹಚ್ಚಿದ ಬೆಳಕು ಆರಲಿಲ್ಲ. ಇಂದಿಗೂ ಸಾವಿರಾರು ಜೀವಗಳಿಗೆ ದೀಪದಂತೆ ಬೆಳಗುತ್ತಿದೆ ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನ. 2018, ಸೇವೆಯ ಹೊಸ ಪಥ. 2018ರಲ್ಲಿ ಆರಂಭವಾದ ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನ ಇದು ಒಂದು ಟ್ರಸ್ಟ್ ಅಲ್ಲ, ಸಾವಿರಾರು ಜನರಲ್ಲಿ ಬೆಳಕು ತರಲು ಆರಂಭವಾದ ಸೇವೆಯ ಹೆಜ್ಜೆ ಗುರುತು. ಶಿಕ್ಷಣಕ್ಕೆ ವಿಶೇಷ ಆದ್ಯತೆ, ಬಡ ವಿದ್ಯಾರ್ಥಿಗಳು, ನಿಶಕ್ತರು, ಗ್ರಾಮೀಣ ಮಕ್ಕಳು, ವಿದ್ಯೆಯ ಬೆಳಕನ್ನು ತಲುಪದವರಿಗೆ ಹೊಸ ದಾರಿಯ ಬೆಳಕು ತೋರಿಸಿದೆ. ಸಮುದಾಯ ಭವನಗಳು ನಿರ್ಮಾಣ ಮತ್ತು ಮೂಲ ಸೌಕರ್ಯಗಳ ವ್ಯವಸ್ಥೆ. ಹಳ್ಳಿ ಹಳ್ಳಿಗೆ ಬೆಳಕು ಹರಿಸುವ ಗುರಿಯಲ್ಲಿ ಜೆಪಿಎನ್ ಪ್ರತಿಷ್ಠಾನವು ನೂರಾರು ಸೇವಾ ಕಾರ್ಯಗಳನ್ನು ಕೈಗೊಂಡಿದೆ. ಸಮುದಾಯ ಭವನಗಳು, ಶಾಲಾ ಕಟ್ಟಡಗಳು, ಗ್ರಂಥಾಲಯಗಳು, ಶೌಚಾಲಯಗಳು, ಅಡುಗೆ ಮನೆಗಳು, ಕುಡಿಯುವ ನೀರಿನ ವ್ಯವಸ್ಥೆಗಳು, ದೇವಾಲಯಗಳ ಅಭಿವೃದ್ಧಿ. ಸೋಲೂರಿನಲ್ಲಿ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದವರು ನಿರ್ಮಿಸಿರುವ ಸಮುದಾಯ ಭವನ, ಉಡುಪಿಯಲ್ಲಿ ಗುರುಕೃಪ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಬಡ ಮಕ್ಕಳ ಆಹಾರ, ಸಧರ್ಮ ಚಾರಿಟಬಲ್ ಟ್ರಸ್ಟ್ ಶ್ರೀ ಅರುಣಾನಂದ ಸ್ವಾಮೀಜಿಯವರು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ರಾಸಾಯಿ ಸೆಂಡೂರು ಗ್ರಾಮದಲ್ಲಿ ನಿರ್ಮಿಸುತ್ತಿರುವ ಶಾಲಾ ಕಟ್ಟಡ ಮತ್ತು ಕುಡಿಯುವ ನೀರಿನ ಯೋಜನೆ, ಸೋಲೂರಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ, ಬೆಂಗಳೂರಿನ ವಯಾಲಿಕಾವಲ್ನಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ ಚಾರಿಟಬಲ್ ಟ್ರಸ್ಟ್.
JP foundation ಅವರು ಸುಧಾಕರ್ಗೆ ಅನುದಾನ ಬಂದಿರುತ್ತೆ, ಹೊಸ ನೂತನ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸರ್ ದೇವಾಲಯನ. ಸೊ ಅವರಿಗೆ ಭಾಳ ದೇವರ ಕೃಪೆ ಇದ್ದು ಆಶೀರ್ವಾದ ಮಾಡಿ ಚೆನ್ನಾಗಿರಲಿ ಅಂತ, ಅವರ ಕುಟುಂಬಸ್ಥರು ಇದು ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ.
ದಾವಣಗೆರೆ ಜಿಲ್ಲೆ ಆರ್ಯ ಈಡಿಗ ಸಂಘದವರು ನಿರ್ಮಿಸಿರುವ ವಿದ್ಯಾರ್ಥಿ ನಿಲಯದ ಕಟ್ಟಡ ನಿರ್ಮಾಣ.
ನಾವು ಹಿಂದೆ ಪ್ರತಿ ಪ್ರತಿ ನಾವು ಕಟ್ಟಡ ಕಟ್ಟೋ ಸಮಯದಲ್ಲೂ ನಮಗೆ ಹಿಂದೆ ಇದ್ದಂಥ ಜೆ.ಪಿ. ನಾರಾಯಣ ಸ್ವಾಮಿಯವರು ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಹಿಂದೆ ಮಹಿಳಾ ಹಾಸ್ಟೆಲ್ ಕಟ್ಟಿದಾಗೂ ನಮಗೆ ಸುಮಾರು 10 ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿದ್ದಾರೆ. ಇಲ್ಲಿ ಬಾಯ್ಸ್ ಹಾಸ್ಟೆಲ್ ಕಟ್ಟಿದಾಗ ಪ್ರತಿಷ್ಠಾನದಿಂದ, ಜೆಪಿ ಪ್ರತಿಷ್ಠಾನದಿಂದ ನಮಗೆ 20 ಲಕ್ಷಗಳನ್ನು ನಮ್ಮ ಸುಧಾಕರ್ ಸಾಹೇಬರು ಸಹಾಯ ಮಾಡಿದ್ದಾರೆ. ಅವರ ಕೊಟ್ಟಂಥ ಒಂದು ಕೊಡುಗೆಗೆ ನಾವು ಇಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಭೋಜನಾಲಯಕ್ಕೆ ಜೆ.ಪಿ. ನಾರಾಯಣ ಸ್ವಾಮಿರವರ ಹೆಸರನ್ನು ನಾವು ಇಟ್ಟಿದ್ದೀವಿ.
ಧಾರವಾಡ ಜಿಲ್ಲೆ ಆರ್ಯ ಈಡಿಗ ಸಂಘದವರು ನಿರ್ಮಿಸಿರುವ ವಿದ್ಯಾರ್ಥಿ ನಿಲಯದ ಕಟ್ಟಡ ನಿರ್ಮಾಣ.
ಏನು ನಿನ್ನ ಹೆಸರು?
ನನ್ನ ಹೆಸರು ಕೇದಾರ್ನಾಥ್ ಅಂತ ಸರ್.
ಎಲ್ಲಿಂದ ಬಂದಿರೋದು?
ನಾನು ಬಂದಿರೋದು ಬಳ್ಳಾರಿಯಿಂದ ಸರ್.
ಎಷ್ಟು ವರ್ಷ ಆಯ್ತು ಬಂದು?
ನಾವು ಬಂದು ಒಂದು ವರ್ಷ ಆಯ್ತು ಸರ್ ಬಂದು.
ಈ ಬಿಲ್ಡಿಂಗ್ ಬಗ್ಗೆ, ಈ ಹಾಸ್ಟೆಲ್ ಬಗ್ಗೆ ಏನು ಒಪಿನಿಯನ್ ನಿಂದು?
ಇಲ್ಲ, ಎಲ್ಲ ಫೆಸಿಲಿಟಿ ಇದೆ ಸರ್. ಎಲ್ಲ ರೂಮ್ ಎಲ್ಲ ಕ್ಲೀನ್ ಇದೆ ಸರ್. ಮತ್ತು ಎಲ್ಲ ಚಲೋ ಇದೆ ಸರ್.
ತುಮಕೂರು ಪಾವಗಡ ತಾಲೂಕು ಆರ್ಯ ಈಡಿಗ ಸಮುದಾಯ ಭವನ, ಶೃಂಗೇರಿ ಆರ್ಯ ಈಡಿಗರ ಸಂಘ ಸಮುದಾಯ ಭವನ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಜವರೇಗೌಡನ ಪಾಳ್ಯದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅಡುಗೆ ಮನೆ, ಗ್ರಂಥಾಲಯ ಕಟ್ಟಡ ನಿರ್ಮಾಣ. ಕುಣಿಗಲ್ ಶೆಟ್ಟಿಗನಹಳ್ಳಿಯಲ್ಲಿರುವ ಶ್ರೀ ಶಿವಶಂಕರ ವಿದ್ಯಾಸಂಸ್ಥೆಯವರು ನಡೆಸುತ್ತಿರುವ ಪ್ರೌಢಶಾಲೆಗೆ computer room, paint electrical. Hassan Arsikere ಶಾಲೆ ನಿರ್ಮಾಣ.
ಸುಮಾರು ಒಂದು 30-32 ವರ್ಷದಿಂದ ನಡೆಸ್ತಾ ಇದ್ವಿ. ಇತ್ತೀಚೆಗೆ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ ಶಾಲೆಯ ಕಟ್ಟಡ ಕಮ್ಮಿ ಆಗಿರೋದ್ರಿಂದ ನಾವು ಜೆಪಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಧಾಕರ್ ಸರ್ ಹತ್ರ ಹೋಗಿದ್ವಿ. ನಾವು ಯೋಗಣ್ಣವರು, ಜಯಣ್ಣವರು ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಈ ಥರ ಶಾಲೆ ನಡೀತಾಯಿದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ, ಕೊಠಡಿಗಳ ಸಂಖ್ಯೆ ಕಮ್ಮಿ ಇದೆ, ಹಾಗಾಗಿ ದಯವಿಟ್ಟು ನೀವು ಒಂದು ಸಹಾಯ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ವಿ. ಇದಕ್ಕಿಂತ ಮುಂಚೆ ಈ ಶಾಲೆಗೆ ಜೆ.ಪಿ. ನಾರಾಯಣಸ್ವಾಮಿಯವರು ಹಾಗೂ ಜಯಣ್ಣವರು, ಯೋಗಣ್ಣವರು ಇವ್ರದ್ದೇ ಕೊಡುಗೆ ಈ ಶಾಲೆಗೆ. 91, 92ರಿಂದಲೂ ಯೋಗಣ್ಣವರು ಇವರೆಲ್ಲ ಸೇರಿ ಶಾಲೆ ಮಾಡಿರೋದು, ನಾವೆಲ್ಲ ಸೇರಿ. ಈಗ ಕೊಠಡಿ ಸಂಖ್ಯೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಕೊಠಡಿಗಳು ಬೇಕಾಗಿರೋದ್ರಿಂದ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಧಾಕರ್ ಸರ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮೆಲ್ಲರ ಮನವಿ ಸ್ವೀಕರಿಸಿ ನಮ್ಮ ಶಾಲೆಗೆ ಜೆಪಿ ಪ್ರತಿಷ್ಠಾನದಿಂದ 25 ಲಕ್ಷ ಅಮೌಂಟು, ಈ ಮೇಲ್ಗಡೆ ಏನು ನಾವು ಕನ್ಸ್ಟ್ರಕ್ಷನ್ ಕಾಣ್ತಾ ಇದೆ ಆ ಕನ್ಸ್ಟ್ರಕ್ಷನ್ಗೆ 25 ಲಕ್ಷ ಅಮೌಂಟು ಬಿಡುಗಡೆ ಮಾಡಿ ನಮಗೆ ಈ ಶಾಲೆ ಮೇಲ್ಗಡೆ ಕೊಠಡಿ ಆಗೋಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಆರ್ಯ ಈಡಿಗ ಸಮಾಜ ಅರಸೀಕೆರೆ ತಾಲೂಕಿಂದ ಹಾಗೂ ಶಾಲೆಯ ಪರವಾಗಿ ಸುಧಾಕರ್ ಸರ್ಗೆ ತುಂಬ ಅಭಿನಂದನೆ ತಿಳಿಸ್ತೀವಿ.
ಹಾಸನ ಅರಸೀಕೆರೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿಗೆ 10 ಹೊಸ ಕಂಪ್ಯೂಟರ್ಗಳ ವ್ಯವಸ್ಥೆ. ಒಟ್ಟಿನಲ್ಲಿ 4,08,16,538 ಮೌಲ್ಯದ ಸೇವೆ ಗ್ರಾಮೀಣ ಜನರ ಬದುಕಿಗೆ ಬೆಳಕು ಹಂಚಿದ ಸೇವೆಯ ಸಂಕೇತವಾಗಿದೆ. ಶಿಕ್ಷಣ ಕ್ಷೇತ್ರದ ಬೆಳಕು, ಪ್ರತಿ ವಿದ್ಯಾರ್ಥಿಯ ನಗುವಿನಲ್ಲಿ ಭವಿಷ್ಯದ ಬೆಳಕು. ವಿದ್ಯೆಯೇ ಕುಟುಂಬದ ಬದುಕು ಬದಲಿಸುತ್ತದೆ ಎಂಬ ನಂಬಿಕೆಯಿಂದ ಪ್ರತಿಷ್ಠಾನ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಿದೆ. ವಿದ್ಯೆಯಿಂದ ಸ್ವತಂತ್ರರಾಗಿ ಎಂಬ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವದಂತೆ 26 ಪಂಗಡಗಳ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶಾಲೆ ಕಾಲೇಜು ಶುಲ್ಕ ಪಾವತಿಸಿ ಅನೇಕ ಮನೆಗಳಿಗೆ ನಂಬಿಕೆಯ ಆಶಾಕಿರಣವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉದಯ್ ಕಿರಣ್. ನಾನು GEC engineering college ಚಳ್ಳಕೆರೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನನ್ನ ಕಾಲೇಜಿನ ಫೀಸನ್ನು ಕಟ್ಟಲು ನನಗೆ ಕಷ್ಟವಾಗುತ್ತಿತ್ತು. ಹಾಗಾಗಿ JPNP foundation ನನ್ನ ಸ್ಕಾಲರ್ಶಿಪ್ ಬಂದಿದ್ದು, ಆದ್ದರಿಂದ ನನಗೆ ತುಂಬಾ ಉಪಯುಕ್ತವಾಗಿದ್ದೆ. JPNP foundation ಮುಖ್ಯಸ್ಥರು ಮತ್ತು ಕಾರ್ಯಕರ್ತರು, ಎಲ್ಲಾ ಕಾರ್ಯಕರ್ತರಿಗೂ ಮುಖ್ಯಸ್ಥರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಶಾಂತಕುಮಾರ್ ಕಲ್ಲಲ್ ಅಂತ, ಕಲಬುರಗಿಯಿಂದ. ನಾನು MCom second year ಓದ್ತಾ ಇದ್ದೇನೆ. ಪ್ರತಿ ವರ್ಷ JPNP ಫೌಂಡೇಶನಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುತ್ತಾರೆ. ಅದು ನನ್ನ ವಿದ್ಯಾಭ್ಯಾಸಕ್ಕೆ ತುಂಬ ಸದುಪಯೋಗ ಮಾಡಿಕೊಳ್ಳುತ್ತಿದ್ದೇನೆ. ಹಾಗಾಗಿ JPNP foundation ತಂಡದವರಿಗೆ, ಟೀಮ್ನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you.
ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಸಂದರ್ಭದಲ್ಲಿ ಸಮಾಜಮುಖಿ ಜೀವನದ ಪ್ರತಿಜ್ಞೆ ಸ್ವೀಕರಿಸಿ ಕರ್ತವ್ಯ, ನಿಷ್ಠೆ ಮತ್ತು ಸೇವಾ ಮನೋಭಾವದ ಮಾರ್ಗದಲ್ಲಿ ನಡೆಯುವ ಸಂಕಲ್ಪ ಮಾಡಲಾಯಿತು. ಈ ಕ್ಷಣವು ಯುವಕರಲ್ಲಿ ಜವಾಬ್ದಾರಿ ಮತ್ತು ಸಮಾಜ ಸೇವೆಯ ಪ್ರೇರಣೆಯ ಹೊಸ ಬೆಳಕು ಮೂಡಿಸಿತು.
ನಮಸ್ಕಾರ, ನನ್ನ ಹೆಸರು ದಿಶಾ AL. JP Narayanaswamy ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ಸುಧಾಕರ್ ಸರ್ ಅವರಿಗೂ ಹಾಗೂ ಲತಾ ಸುಧಾಕರ್ ಮೇಡಮ್ ಅವರಿಗೂ ಹಾಗೂ JP Narayanaswamy ಪ್ರತಿಷ್ಠಾನದ ಬೆಂಗಳೂರು ಇವರಿಗೆ ವಂದನೆಗಳನ್ನು ತಿಳಿಸುತ್ತಾ, ನನ್ನ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಷ್ಠಾನದ ವತಿಯಿಂದ ಲ್ಯಾಪ್ಟಾಪ್ ಒದಗಿಸಿರುವ ನಿಮಗೆ ಆಭಾರಿಯಾಗಿರುತ್ತೇನೆಂದು ಹೇಳುತ್ತಾ, ನನ್ನ ಉನ್ನತ ವಿದ್ಯಾಭ್ಯಾಸ ಮುಗಿದ ಮೇಲೆ ಉನ್ನತ ಉದ್ಯೋಗಕ್ಕೆ ಏರಿದ ನಂತರ ಈಡಿಗ ಸಮಾಜಕ್ಕೂ ಹಾಗೂ ಪ್ರತಿಷ್ಠಾನಕ್ಕೂ ಸಮಾಜದ ಮಕ್ಕಳಿಗೂ ನನ್ನ ಕೈಲಾದ ಸಹಾಯ ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡುತ್ತಾ, ಮತ್ತೊಮ್ಮೆ ತಮಗೆ ವಂದನೆಗಳನ್ನು ತಿಳಿಸುತ್ತಾ, ನನ್ನ ಸಹಕಾರ ನೀಡಿದಂಥ ತುಮಕೂರು ಜಿಲ್ಲಾ ಆರ್ಯ ಈಡಿಗ ಸಂಘಕ್ಕೂ ಹಾಗೂ ತುಮಕೂರು JP Narayanaswamy ಪ್ರತಿಷ್ಠಾನದ ಶಿವಣ್ಣ ಸರ್ ಅವರಿಗೂ ಪುರುಷೋತ್ತಮ್ ರವರಿಗೂ ವಂದನೆಗಳನ್ನು ತಿಳಿಸುತ್ತೇನೆ.
ಒಟ್ಟು ಶಿಕ್ಷಣ ನೆರವು 4,65,00,797. ಆರೋಗ್ಯ ಮತ್ತು ಆಹಾರ ಸೇವೆ ಆರೋಗ್ಯವೇ ನಿಜವಾದ ಸಂಪತ್ತು. ಪ್ರತಿಷ್ಠಾನದಿಂದ ಜನತೆಗೆ ಹಿತ. ಗಂಭೀರ ಕಾಯಿಲೆಗಳಿಂದ ಬಳಲುವವರಿಗೆ ನೆರವು. ಕೋವಿಡ್ ಕಾಲದಲ್ಲಿ ಆಹಾರ ಕಿಟ್ಗಳು, ಔಷಧಿ ಮತ್ತು ವೃದ್ಧಾಪ್ಯ ಸಹಾಯ. ಮಾತೃಶ್ರೀ ಮನೋವಿಕಾಸ ಕೇಂದ್ರದ ದಿವ್ಯಾಂಗ ಮಕ್ಕಳು.
ನಮ್ಮ ಜೆ.ಪಿ. ನಾರಾಯಣ ಸ್ವಾಮಿ ಅವರು ಭಾಳ ಉತ್ತಮವಾದಂಥ ಕೆಲಸವನ್ನು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಅವರ ಒಂದು ಫೌಂಡೇಶನ್ನಿಂದ ನಮಗೆ 2017-18ರಿಂದನೂ ಸುಮಾರು 9 ಲಕ್ಷ ಹಣದ ಸಹಾಯವನ್ನು ಚೆಕ್ ಮುಖಾಂತರ ಮಾಡ್ತಾ ಬಂದಿದ್ದಾರೆ. ಅದಕ್ಕೂ ಮೊದಲು 2012ರಿಂದ ಅವರು ವಿಶೇಷ ಸಂದರ್ಭಗಳಲ್ಲಿ ಒಂದು ಅವರಿಗೆ ಸಮವಸ್ತ್ರ ಮತ್ತು ಆಹಾರಕ್ಕೋಸ್ಕರ ಒಂದು ಹಣ ಸಹಾಯವನ್ನು ಕೂಡ ಮಾಡ್ತಾಯಿದ್ರು. ಈಗ ನೀಡ್ತಾ ಇರ್ತಕ್ಕಂಥ ಒಂದು ಹಣ ಏನಿದೆ, ನಮಗೆ ನೆಲಮಂಗಲ ಬ್ರ್ಯಾಂಚು 52 ಮಕ್ಕಳನ್ನು ಸಾಕೋದ್ರಲ್ಲಿ ಬಹಳ ಸಹಕಾರಿಯಾಗಿದೆ. ಹಾಗೆ ಅವರ ಒಂದು ಆಹಾರ ಮತ್ತು ಸಮವಸ್ತ್ರಗಳ ಮತ್ತು ಅವರ ಪೋಷಣೆ ಪಾಲನೆಗೆ ಅನುಕೂಲ ಆಗ್ತಾಯಿದೆ. ನಾವು ಈ ವಿಷಯದಲ್ಲಿ ಜೆ.ಪಿ. ಫೌಂಡೇಶನ್ ನಲ್ಲಿರ್ತಕ್ಕಂಥ ನಮ್ಮ ಸುಧಾಕರ್ ಆಗಿರ್ಬೋದು ಮತ್ತು ಅವರ ಏನು ಒಂದು ಸದಸ್ಯರಾಗಿರ್ಬೋದು, ಅವರೆಲ್ರಿಗೂ ಕೂಡ ನಾವು ಭಾಳ ತುಂಬ ಆಭಾರಿಯಾಗಿದ್ದೇವೆ. ಹಾಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಅಕ್ಷಯ ಪಾತ್ರ ಮಧ್ಯಾಹ್ನ ಊಟ ವಾಹನ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿರುವ ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮಕ್ಕೆ ಒಂದು ತಿಂಗಳ ಅಗತ್ಯ ದಿನಸಿ ಸಾಮಗ್ರಿಗಳನ್ನು ಖರೀದಿಸಿ ನೀಡಲಾಯಿತು. ಒಟ್ಟು ನೆರವು 1,85,22,723. ಇದು ನೆರವಲ್ಲ, ಬದುಕಿಗೆ ನೀಡಿದ ಹೊಸ ಉಸಿರು. ಶುದ್ಧ ಕುಡಿಯುವ ನೀರಿನ ಘಟಕಗಳು. ಬಿಸಿಲಿನಲ್ಲಿ ಬಾಯಾರಿಕೆ ನೀಗಿಸಿದ ಜೀವಜಲ. ಕುಣಿಗಲ್ ಹೆಗ್ಗಡತಿಹಳ್ಳಿ, ಅಡಕಮಾರನಹಳ್ಳಿ, ಭದ್ರಾವತಿಯ ಎರೇಹಳ್ಳಿ, ತುಮಕೂರು ಜಿಲ್ಲೆಯ ಶಿರಾ, ಧಾರವಾಡದ ಗರಗ. ನೀರಿನ ಕೊರತೆಯಿಂದ ನರಳುತ್ತಿದ್ದ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳಿಂದ ಶಾಶ್ವತ ಪರಿಹಾರ.
ಶುದ್ಧ ನೀರಿನ ಘಟಕ ಮಾಡಿರೋದ್ರಿಂದ ಸುತ್ತಮುತ್ತಲು ಹಳ್ಳಿನ ಗ್ರಾಮಸ್ಥರಿಗೂ ಅನುಕೂಲ ಆಗಿದೆ. ಇಲ್ಲಿದ್ದ ಸ್ಥಳೀಯ ಗ್ರಾಮಸ್ಥರಿಗೂ ಭಾಳ ಅನುಕೂಲ ಆಗಿದೆ. ಸೋಡಿಯಂ ಜಾಸ್ತಿ ಇತ್ತು ನಮ್ಮ ಏರಿಯಾದಲ್ಲಿ. ಈಗ ಸೋಡಿಯಂ ಮುಕ್ತ ಇದು ಕುಡಿಯೋ ನೀರಿನ ಶುದ್ಧ ಘಟಕ ಇರೋದ್ರಿಂದ ಎಲ್ಲದಕ್ಕೂ ಅನುಕೂಲ ಆಗಿದೆ. ಇದರಿಂದ ಜೆ.ಪಿ. ನಾರಾಯಣಸ್ವಾಮಿ ಟ್ರಸ್ಟ್ ಪ್ರತಿಯಿಂದ ಮಾಡಿರೋದ್ರಿಂದ ತುಂಬ ಹೃದಯ ಧನ್ಯವಾದಗಳು.
ಮುಂಚೆಯಿಂದ ನಾವು ಬೋರ್ವೆಲ್ ನೀರು ಕುಡಿತಾ ಇದ್ವಿ ಗ್ರಾಮ ಪಂಚಾಯತಿ ಅವ್ರಿಗೆ, ನಮ್ಮ ಅಣ್ಣ ಹೇಳ್ದಂಗೆ.
ಒಟ್ಟು ವಿನಿಯೋಗ 48,22,112. ಈ ಘಟಕಗಳು ನೀರಲ್ಲ, ಜೀವ ಉಳಿಸುವ ದಾರಿ. ಯುವ ಜನರ ಕೌಶಲ್ಯಾಭಿವೃದ್ಧಿ.
ಯುವಕರೇ ಸಮಾಜದ ಭವಿಷ್ಯ. ಅದಕ್ಕಾಗಿ ಶಿಕ್ಷಣದ ನಂತರವೂ ಜೆಪಿಎನ್ ಪ್ರತಿಷ್ಠಾನ ಯುವಕರ ಕೈ ಹಿಡಿದಿದೆ. ಉದ್ಯೋಗೋಚಿತ ತರಬೇತಿ, ತಂತ್ರಜ್ಞಾನ, ಹಸ್ತಕೌಶಲ್ಯ, ಸಂವಹನ, ನಾಯಕತ್ವ ಮತ್ತು ಜೀವನ ಮೌಲ್ಯಗಳ ಮೂಲಕ ಯುವಕರಲ್ಲಿ ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸಿದೆ. ಯುವಕರನ್ನು ಕೇವಲ ಉದ್ಯೋಗಿಗಳಾಗಿಯೇ ಅಲ್ಲ, ಸ್ವಾವಲಂಬಿಗಳು ಮತ್ತು ಸಮಾಜಮುಖಿ ನಾಯಕರಾಗಿ ಬೆಳೆಸಿದೆ. 2025ರಲ್ಲಿ ಟಾಟಾ ಐಎಎಸ್ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಮುಂಬೈ ಮತ್ತು ಅಹಮದಾಬಾದ್ನಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ವಿವಿಧ ಕೌಶಲ್ಯ ತರಬೇತಿಗಳನ್ನು ನೀಡಲಾಗಿದೆ. ಯುವಕರು ವೃತ್ತಿ ಜೀವನಕ್ಕೆ ಆತ್ಮವಿಶ್ವಾಸದಿಂದ ಕಾಲಿಡುವಂತೆ ಮಾಡಿರುವುದು ಜೆಪಿಎನ್ ಪ್ರತಿಷ್ಠಾನದ ಹೆಮ್ಮೆಯ ಹೆಜ್ಜೆಯಾಗಿದೆ. ಪ್ರತಿಷ್ಠಾನದ ಸಮಗ್ರ ಸೇವಾ ಪಯಣ: 2018ರಿಂದ ಈವರೆಗೆ ಜೆಪಿಎನ್ ಪ್ರತಿಷ್ಠಾನವು ಸುಮಾರು 14 ಕೋಟಿಗೂ ಹೆಚ್ಚು ಮೌಲ್ಯದ ಸೇವಾ ಕಾರ್ಯಗಳನ್ನು ಕೈಗೊಂಡಿದೆ. ವಿದ್ಯಾರ್ಥಿಗಳ ಶಿಕ್ಷಣ, ವೃದ್ಧರಿಗೆ ಮಾಸಿಕ ವೇತನ, ವೈದ್ಯಕೀಯ ನೆರವು, ಸಮುದಾಯ ಅಭಿವೃದ್ಧಿ ಎಲ್ಲವೂ ಮಾನವೀಯತೆಯ ನಿಜವಾದ ಮುಖ. ಈ ಬೆಳವಣಿಗೆಗೆ ಪ್ರೇರಣೆಯಾದವರು ಶ್ರೀ ಜೆಪಿ ನಾರಾಯಣಸ್ವಾಮಿ. ಅವರ ಸೇವಾ ತತ್ವ, ಮೌಲ್ಯಗಳು ಮತ್ತು ಸಮಾಜದ ಮೇಲಿನ ಪ್ರೀತಿಯೇ ಪ್ರತಿಷ್ಠಾನದ ಶಕ್ತಿ. ಇಂದು ಟ್ರಸ್ಟಿಗಳು ಮತ್ತು ಸಂಚಾಲಕರುಗಳ ಶ್ರದ್ಧೆ, ಸಮರ್ಪಣೆ ಮತ್ತು ನಿರಂತರ ಪರಿಶ್ರಮದ ಮೂಲಕ ಜೆಪಿಎನ್ ಪ್ರತಿಷ್ಠಾನ ಬೆಳೆಯುತ್ತಿದೆ. ಇದು ಕೇವಲ ಒಂದು ಟ್ರಸ್ಟ್ ಅಲ್ಲ, ಸೇವಾ ತತ್ವ, ಸ್ಪಷ್ಟ ದೃಷ್ಟಿಕೋನ ಮತ್ತು ಶ್ರದ್ಧೆಯಿಂದ ಸಾಗುತ್ತಿರುವ ಜೀವನ ಪರ ಸಂಸ್ಥೆ. ನಾವು ಸಮಾಜದಿಂದ ಏನು ಪಡೆಯುತ್ತೇವೆ ಎಂಬುದಕ್ಕಿಂತ ಸಮಾಜಕ್ಕೆ ನಾವು ಏನು ಕೊಡುತ್ತೇವೆ ಎಂಬುದೇ ಮುಖ್ಯ. ಈ ತತ್ವವನ್ನು ಜೀವನದ ಪ್ರತಿಯೊಂದು ಪುಟದಲ್ಲಿ ತೋರಿಸಿದ ಎಂದಿಗೂ ಮರೆಯಲಾಗದ ಮಾಣಿಕ್ಯ ನಮ್ಮ ಜೆಪಿಎನ್ ರವರು. ಅವರು ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಸೇವೆಯ ಬೆಳಕು ನಮ್ಮ ಹೃದಯಗಳಲ್ಲಿ ಸದಾ ಜೀವಂತ. 2018 ಈವರೆಗೆ ಜೆಪಿಎನ್ ಪ್ರತಿಷ್ಠಾನದ ಸೇವೆಯ ಪಯಣ. ಮಾನವ ಸೇವೆಯೇ ನಮ್ಮ ಧ್ಯೇಯ, ಸಮಾಜದ ಪ್ರಗತಿಯೇ ನಮ್ಮ ನಂಬಿಕೆ. ಜೆಪಿಎನ್ ಪ್ರತಿಷ್ಠಾನ, ಸಮುದಾಯದ ಸೇವೆಯಲ್ಲಿ.